ಕುಕ್ಕೆ ಸುಬ್ರಹ್ಮಣ್ಯದ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನವರು ನಿರಂತರವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಡೆಸುತ್ತಾ ಬರುತ್ತಿದ್ದಾರೆ. ಮೇ ಹತ್ತೊಂಬತ್ತರಂದು ಕುಮಾರಧಾರದಿಂದ ಕಾಶಿಕಟ್ಟೆವರೆಗಿನ ಮುಖ್ಯ ರಸ್ತೆಯ ಎರಡೂ ಬದಿಗಳಲ್ಲಿ ಕಸ ಕಡ್ಡಿಗಳು, ಪ್ಲಾಸ್ಟಿಕ್ ಬಾಟಲಿಗಳು, ಪ್ಲಾಸ್ಟಿಕ್ ಚೀಲಗಳು, ಬಟ್ಟೆಗಳು ಮತ್ತು ಇನ್ನಿತರ ಕಚ್ಚಾ ವಸ್ತುಗಳನ್ನು ಹೆಕ್ಕಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಂಡರು. ಸುಬ್ರಹ್ಮಣ್ಯ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಯಾದ ಮೋನಪ್ಪರವರು ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ಗೆ ಶುಭವನ್ನು ಹಾರೈಸಿದರು.
ಆತ್ಮೀಯರೇ, ಈ ದಿನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾನ್ಯ ಕಾರ್ಯನಿರ್ವಹಣಾಧಿ ಕಾರ್ಯನಿರ್ವಹಣಾಧಿಕಾರಿಯವರ ಒಂದು ನಮ್ಮೂರ ಸ್ವಚ್ಛತೆ ಮ- ಒಂದು ಅವರೊಂದು ಆದೇಶ ಹೊರಡಿಸಿದ್ದು, ನಮ್ಮ ಊರನ್ನು ಸ್ವಚ್ಛತೆಯಲ್ಲಿ ಇಡಬೇಕು, ಊರಿನ ಸ್ವಚ್ಛತೆಯಲ್ಲಿ ಗ್ರಾಮ ಪಂಚಾಯತ್ ಸ್ವಚ್ಛತೆಯಾಗಿ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಒಂದು ಒಳ್ಳೆಯ ಒಂದು ವಿಚಾರವನ್ನು ಹೇಳಿ, ಈ ದಿನ ನಾವು ಸುಬ್ರಹ್ಮಣ್ಯದ ರವಿ ಕಕ್ಕೆಪದವು ಸೇವಾ ಟ್ರಸ್ಟ್ ಇದರ ವತಿಯಿಂದ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಇವರು ಸುಮಾರು ಒಂದು ಎಂಟು ವರ್ಷಗಳಿಂದ ಪ್ರತಿ ಭಾನುವಾರ ಈ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡು ಈ ಊರಿನ ಸ್ವಚ್ಛತೆಯಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ವಹಿಸಿ ಇರುವಂಥ ಸಂಸ್ಥೆಯಾಗಿರ್ತದೆ. ಅವರಿಗೆ ಈ ಒಂದು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ವತಿಯಿಂದ ಮತ್ತು ಊರಿನ ಎಲ್ಲರ ವತಿಯಿಂದ ತುಂಬ ಹೃದಯದ ಒಂದು ಧನ್ಯ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ. ಹಾಗೆಯೇ ಆ, ಈ ಊರು ಈ ಊರಿನ ಕುಮಾರಧಾರ ನದಿ ಸ್ನಾನಘಟ್ಟದಾಗಲಿ ಮತ್ತು ಕುಲ್ಕುಂದ, ಸುಬ್ರಹ್ಮಣ್ಯ ಪರಿಸರ, ದೇವಸ್ಥಾನ ವಠಾರ ಹಾಗೂ ಸುಬ್ರಹ್ಮಣ್ಯದ ಎಲ್ಲ ಆ, ಪ್ರದೇಶಗಳನ್ನು ಸ್ವಚ್ಛ ಮಾಡಲು ಇವರು ಪ್ರತಿ ಭಾನುವಾರ ತುಂಬ ಪಾತ್ರವನ್ನು ವಹಿಸ್ತಾರೆ. ಅವರು ಮಾಡೋ ಈ ಸೇವೆ ಎಲ್ಲರಿಗೆ ಒಂದು ಆದರ್ಶ ಆಗಿ ಆಗಿರಬೇಕು ಅಂತ ಹೇಳ್ತಾ ಎರಡು ಮಾತಾಡ್ತಾರೆ.
ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಸ್ಥಾಪಕರಾದ ಡಾಕ್ಟರ್ ರವಿ ಕಕ್ಕೆಪದವುರವರು ಪ್ರಸಿದ್ಧ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಲ್ಲಿ ಮತ್ತು ಅಂಗಡಿ ಮಾಲೀಕರಲ್ಲಿ ತಮ್ಮ ಗ್ರಾಮವನ್ನು ಸ್ವಚ್ಛತೆಯಿಂದ ಇಟ್ಟುಕೊಳ್ಳೋಣ, ಹಾಗೆ ಸುಬ್ರಹ್ಮಣ್ಯದ ಪಂಚಾಯಿತಿಯಿಂದ ಕಸ ಬಿಸಾಡುವವರಿಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸ್ವಯಂ ಸೇವಕರು ಸಮಾಜ ಸೇವೆಯೇ ದೇವರ ಸೇವೆ ಎಂದು ಭಾವಿಸಿ ಶ್ರಮ ಸೇವೆ ನಡೆಸುತ್ತಿದ್ದಾರೆ.